ನಾವೆಲ್ಲ ನನ್ನ ಅತ್ತೆ ಮನೆಗೆ ಬಂದ್ವಿ. ನಾನು ಓದುವಾಗೆಲ್ಲ ಅದೇ ಅತ್ತೆ ಮನೆಯಿಂದ ಸ್ಕೂಲಿಗೆ ಹೋಗ್ತಿದ್ದೆ. ಸರಿ ಪೆಟ್ಟು ತಿಂತಿದ್ದೆ ಅತ್ತೆ ಕೈಯಲ್ಲಿ. ಆ ಅತ್ತೆನ ಇವತ್ತು ಮೀಟ್ ಮಾಡ್ತಾ ಇದ್ದೇವೆ. ನೋಡಿ, ಎಲ್ಲ ಮುಂದೆ ಹೋಗ್ತಿದ್ದಾರೆ. ಅಮ್ಮಿ, ಬಾಬಿ, ದಿವ್ಯಾ, ಸವಿತಾ. ಫೈನಲಿ ಅತ್ತೆ ಮನೆ ರೀಚ್ ಆದ್ವಿ. ಎಲ್ಲ ನೋಡಿ ಸಿಟ್ಔಟಲ್ಲಿ ಕೂತ್ಕೊಂಡಿದ್ದಾರೆ, ಮಕ್ಕಳಿದ್ದಾರೆ. ನಾಯಿಗೊಂದು ಹೆದ್ರಿ ಸ್ವಲ್ಪ ಕೂತ್ಕೊಂಡಿದ್ದಾರೆ ಮಕ್ಕಳೆಲ್ಲ ಒಳಗೆ. ಪಿಂಕಿ ಒಬ್ಳು ಸ್ವಲ್ಪ ಮಕ್ಕಳನ್ನು ನೋಡಿದ್ರೆ ಜೋರು ಮಾಡ್ತಾಳಂತೆ. ವೈಜಯಂತಿ ಮಾಲೆ ಆನ್ಲೈನಲ್ಲೆಲ್ಲ ಇದು ಆರ್ಡರ್ ಮಾಡಿದ್ರೆ ಸಿಗ್ತದೆ. ಅದರ ಗಿಡ ನೋಡಿ, ಇದು ಈ ಥರ ಒಣಗಿದ ಮೇಲೆ ವೈಟ್ ಆಗೋದಾ ನೋಡಿ. ಈ ಥರ ಒಣಗಿದ ಮೇಲೆ ಇದರಲ್ಲಿ ಮಾಲೆ ಮಾಡೋದು. ಇದನ್ನ ತೆಗೆದು ಓಪನ್ ಮಾಡಿ ಮಾಲೆ ಮಾಡಿದರೆ ಈ ಥರ ಮಾಲೆ ಆಗ್ತದೆ. ಇದು ಎಲ್ಲೆಲ್ಲೋ ಜಾಯಿಂಟ್ ಆಗಿದೆ ನೋಡಿ. ಬೇಕಿದ್ರೆ ಇದಕ್ಕೆ ಕಲರ್ ಸಹ ಕೊಡ್ಬೋದಲ್ವಾ, ಚಂದ ಕಾಣ್ಬೋದು. ಇದು ನೋಡಿ ನನ್ನ ಅತ್ತೆ ಮನೆಯ ತರಕಾರಿ ತೋಟ. ಮೂಲಂಗಿ ಸೊಪ್ಪು, ಸೊಪ್ಪು ಚಂದ ಉಂಟು ಪಲ್ಯ ಮಾಡಲಿಕ್ಕೆ. ಇಲ್ಲಿ ನೋಡಿ ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಆಗ್ತಾ ಇದೆ ನೋಡಿ. ಇದು ಬದನೆ ಗಿಡ ಹೊಸ ಇದೆ ಇಲ್ಲಿ ನೋಡಿ. ಇದು ದೊಡ್ಡ ಗುಳ್ಳ ಬದನೆದ್ದು ಗಿಡ. ಬದನೆ ಆಗ್ಲಿಲ್ವಾ ಅಂತ, ಆದ್ರೆ ಒಂದೆರಡು ಚಿಕ್ಕ ಮಾಮಿ ಹತ್ರ ಕೇಳಿ ತಗೊಂಡೋಗ್ಬೇಕು. ಸಣ್ಣದೊಂದು ಉಂಟು. ಇದು ನೋಡಿ ಅಲಸಂಡೆ, ಅಲಸಂಡೆ ಆಗ್ತಾ ಇದೆ. ಪಡವಲಕಾಯಿ ನೋಡಿ, ನೋಡಿ ಸೋರೆಕಾಯಿ. ಇದು ಸೋರೆಕಾಯಿ, ಇದು ಬಳ್ಳಿ. ಹಾ, ಅಲ್ಲಿ ನೋಡಿ ಸೋರೆಕಾಯಿ ಕಾಣ್ತಾ ಇದೆ.
ಸಣ್ಣ ತರಕಾರಿ ತೋಟ. ನನ್ನ ಇದು ದೊಡ್ಡ ಮಾಮಿ ತರಕಾರಿ ಗಿಡಕ್ಕೆ ನೀರಾಕ್ತಾ ಇದ್ದಾರೆ. ಪ್ರೀತಿಯಿಂದ ಇವರನ್ನು ಪುಚ್ಚು ಮಾಮಿ ಅಂತ ಕರೆಯುವುದು. ಮಾಮಿ ನೋಡು, ಒಂದು ಚೀಲದಲ್ಲಿ ಅಲೋವೆರಾ ಸಹ ಉಂಟು, ಮದ್ದಿಗೆಲ್ಲ ಆಗ್ತದೆ. ಪುದೀನ ಉಂಟಾ ಇಲ್ವಾ? ಹಾಗೆ ಉಂಟು ಒಂದು ಪುದೀನ. ನೋಡಿ ತೊಂಡೆಕಾಯಿ, ಮನೋಲಿ ಮನೋಲಿ ತಿಂಡ ಒಂತೆ ಉನೋಲಿ, ತುಳುವಲ್ಲಿ ಒಂದು ಗಾದೆ ಇದೆ, ಮನೋಲಿ ಕಜ್ಪುಟ್ಟು ಒಂತೆ ಉಣೋಲಿಗೆ.
ಹಾಗೆ ಹೋದ.
ಹಾ ನೋಡಿ, ಇದು ನೋಡಿ ನಂದು ಫೇವ್ರೆಟ್ ಬಸಳೆ, ನಂಗೆ ತುಂಬ ಇಷ್ಟ. ಚಂದ ಇದೆ ಬಸಳೆ. ನಾಳೆ ವಿರಾಜಪೇಟೆಗೆ ಹೋಗೋದು ಮಧ್ಯಾಹ್ನ ಮೇಲೆ, ಇಲ್ಲದಿದ್ರೆ ಬಸಳೆ ತಗೊಂಡು ಹೋಗ್ತಿದ್ದೆ. ಚಂದ ಇದೆ ಅಲ್ವಾ? ಯಾರಿಗೆಲ್ಲ ಬಸಳೆ ಇಷ್ಟ ಕಮೆಂಟಲ್ಲಿ ಹೇಳಿ ನನಗೆ. ಬಸಳೆನ ಹೇಗೆ ಸಾಂಬಾರು ಮಾಡ್ತೀರಾ, ಏನಕ್ಕೆಲ್ಲ ಕಾಂಬಿನೇಷನ್ ಬಸಳೆ ಇದೆ ಹೇಳಿ. ಬಸಳೆ ಪುಂಡಿ ಮಾಡುವವರಿದ್ದಾರೆ, ತುಂಬ ಚಂದ ಇದೆ. ತಾವರೆ ನೋಡಿ, ಬೊಬ್ಬೆ ಹಾಕ್ತಿದ್ದಾಳೆ ಪಿಂಕಿ. ಅದರಲ್ಲಿ ಮೀನು ಸಹ ಉಂಟಂತೆ, ಫುಡ್ ಹಾಕಿದ್ದು. ಅದು ಮೀನು ಕಾಣೋದಿಲ್ಲ. ಇದೊಂದು ಹೂ ನೋಡಿ, ಎಂತ ಅಂತ ನನಗಂತೂ ಗೊತ್ತಿಲ್ಲ, ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ ನನಗೆ. ನೋಡಿ ಅದರ ಗಿಡ ನೋಡಿ, ಉದ್ದಕ್ಕೆ ಬಂದಿದೆ, ಅದರಲ್ಲಿ ಹೂವಾಗಿದೆ. ಗೊತ್ತಿದ್ದವರು ಕಮೆಂಟಲ್ಲಿ ಹೇಳಿ ನನಗೆ. ಇವಳು ನೋಡಿ ಗೌರಿ ಅಂತೆ, ನೋಡಿ ಗೌರಿ ಗೌರಿ. ನಮ್ಮ ಮನೆಯಲ್ಲಿ ಗಂಗಮ್ಮ ಇದ್ದಾಳೆ, ಇಲ್ಲಿ ಗೌರಮ್ಮ ಇದ್ದಾಳೆ ನೋಡಿ. ಗೌರಿ ಗೌರಿ
ಗೌರಿ
ಕಾವಳೆ ಯಾವಾಗೋ. ಇಲ್ಲಿ ನೋಡಿ ಜೋರಿದ್ದಾನಂತೆ. ಸಿಂಚು ಪಿಂಕಿಗ ಪಿಂಕಿ ಟೈಗು ಟೈಗುಗ ಟೈಗು ಟೈಗು ಜೋರ್ ಕರ್ಲೆ ನಾಯಿ. ನೈಟ್ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಕೂತ್ವಿ. ಗಂಜಿ ಮತ್ತು ಅಲಸಂಡೆ ಪಲ್ಯ, ಉಪ್ಪಿನಕಾಯಿ, ಮೊಸರು, ಇದೆಂತ ಹೇಳೋದಪ್ಪ, ಕೆಸುವಿನ ಗೆಡ್ಡೆ, ಅದರದ್ದು ಒಂಥರ ಸಾಂಬಾರು ಸಹ ಅಲ್ಲ, ಪಲ್ಯ ಸಹ ಅಲ್ಲ, ಆ ಥರ. ಎಲ್ಲರೂ ಒಂದು ಕೂತು ಊಟ ಮಾಡೋದೇ ಖುಷಿ. ಮಾರ್ನಿಂಗ್ ಎಲ್ಲ ರೆಡಿಯಾಗಿ ಒಂದು ಸೆಲ್ಫಿ ನೋಡಿ. ಈ ಅತ್ತೆ ಮನೆಗೆ ಬಂದಿದ್ದು, ಅತ್ತೆ ಮತ್ತು ಅತ್ತೆ ಮಗಳಿರೋದು. ಅತ್ತೆ ಜೊತೆ ಅವರ ಅಕ್ಕ ಇದ್ದಾರೆ. ಈಗ ನಾವೆಲ್ಲ ರೆಡಿಯಾಗಿ ಮತ್ತೆ ಮಾವನ ಮನೆಗೆ ಪೂಜೆಗೆ ಹೊರಟ್ವಿ ಇಲ್ಲಿಂದ.